ಏನಂತ?
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು.
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದೌದು.
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದು.
ನೂರು ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಅಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು, ಖರೆ ಅದ.
ಅದಕ್ಕೆ ಯಾಕಪ್ಪ ಅಂತಂದ್ರ
ಇದನ್ನೇ ಯಾಕೆ ಶ್ರೇಷ್ಠ ಅಂದವ?
ಇವತ್ತು ನೀ ಎಂತ ಊಟನೇ ಮಾಡ ಮುದುಕೋಣ್ಣ, ಖರೆ ಆದ್ರ ಅಂಬಲಿ ಹಂಗ ಆಗಂಗಿಲ್ಲ.
ಹೌದು, ಆಗಂಗಿಲ್ಲವ.
ನೀ ಚಳಿಗಾಲದಾಗ ಮಳೆಗಾಲದಾಗ ಬೆಡ್ಸಿಟ್ಟ ಮೇಲೆ ಬೆಡ್ಸಿಟ್ಟ ಹೊಚ್ಕೊಂಡು ಮಣ್ಕೋ,
ಕೌದಿ ಹೊತ್ಕೊಂಡು ಮಕ್ಕಳು.
ಆದ್ರ ಕಂಬಳಿ ಹಂಗ ಆಗಂಗಿಲ್ಲ.
ಹೌದು ಹೌದು.
ಇನ್ನು ಕುರುಬರಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ ಅಂತ ಯಾಕಂದಿನಪ್ಪ ಅಂತಂದ್ರ,
ಯಾಕಂದ್ರೆ ಇದನ್ನ ಮಾತಾ
ಆ ಕುರುಬನಂದ್ರ ತಾಯಿ ಪಾರ್ವತ ದೇವಿ ಮಕ್ಕಳ ತಮ್ಮ.
ಹೌದು.
ತಾಯಿ ಪಾರ್ವತ ದೇವಿ ಎದಿ ಹಾಲಿನಿಂದ ಹಾಲು ಮತ್ತ ಹುಟ್ಟೈತೆ ಅಂದ ಬಳಕ ಅದಕ್ಕ ನೂರು ಮತಕ್ಕಿಂತ ಹಾಲು ಮತ್ತ ಶ್ರೇಷ್ಠತೆ ಹೇಳ್ಯಾರ.
ಹೌದು. ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳೆನ ಮಾತಾಡೋದು ಬೇಡ.
ಹಾ, ಹೌದು.
ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೆಂಗೆಂಗ ಹುಟ್ಟಿದ, ಎಲ್ಲೆಲ್ಲಿ ಬಂದ ಇಳುವಂತದ್ದು, ಎಲ್ ಎಲ್ಲೆಲ್ಲಿ ಬಂದ ಇಳದ ಅನ್ನುವಂಥದ್ದು ಈಗಾಗಲೇ ಮಾತಾಡಿನಿ.
ಹೌದು. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಈ ಭೂಮಿ ತಲಿ ಮ್ಯಾಲೆ ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಅದು ಯಾವ್ದಾದ್ರ ಇತ್ತಪ್ಪ ಅಂತಂದ್ರ ಅದು ಹಾಲು ಮತ್ತ ಸಮಾಜ ಅಂತ ಹೇಳ್ತೀನಿ.
ಹೌದು. ಹೌದು. ಇದು ಹೆಂಗ ಬಾಯಿ?
ಅದಕ್ಕ ಮುದುಕೋಣ್ಣ,
ನೀರು ಬೇಡ ಹಾಲು ಕೊಡುವಂತ ಸಮಾಜ ಅಂತಿರ್ಲ, ಇದು ಹೆಂಗ
ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಹೆಂಗಪ್ಪ ಅಂತಂದ್ರ ಆ ಕುರಿಗಾರ ಹುಡುಗರು ಏನ ಮಾಡಿದಾರಪ್ಪ ಅಂತಂದ್ರ
ಹೆಂಗ್ರಿವ? ಏನ್ ಮಾಡಿದ್ರು?
ಅಲ್ಲಮ ಪ್ರಭುಗಳು ಮತ್ತ
ಹಾ, ಬಸವಣ್ಣವರು
ಅಣ್ಣ ಬಸವಣ್ಣ ಎಲ್ಲಿಗೆ ಹೊಂಟಿದ್ರಪ್ಪ ಅಂತಂದ್ರ ದಾಸೋಹಕ್ಕ ಹೊಂಟಿದ್ರು.
ಎಲ್ಲಿಗೆ?
ತಂಗಡಿಗೆ ದಾಸೋಹಕ್ಕ ಹೊಂಟಿದ್ರು.
ಹೌದು.
ಅಲ್ಲಿ ದಾಸೋಹ ಮುಗಿಸ್ಕೊಂಡು ಹೊಳ್ಳಿ ಬರಾಕತ್ತಿದ್ರು.
ಹೌದು.
ಬ್ಯಾಸಿಗೆ ಬಿಸಿಲ ಬಾಯಿ ಎಲ್ಲ ಬತ್ತಿ ಹೋಗಿತ್ತು.
ಹೌದು ಹೌದು.
ಬಾಯಿ ಎಲ್ಲ ಬತ್ತಿ ಹೋಗಿದ್ದು ನೋಡಿ ಅಲ್ಲಿ ಕುರಿಗಾರ ಹುಡುಗರು
ಏನ್ ಮಾಡಿದ್ರು?
ಎಷ್ಟೋ ಸಾವಿರ ಕುರಿ ಮೇಯ್ಸಾಕ ಬಿಟ್ಟಿದ್ರು.
ಹೌದು.
ಹೌದಿಲ್ಲ?
ಹೌದು.
ಮೇಯ್ಸಾಕ ಬಿಟ್ಟಿದ್ರು. ಬಾಯ ಬತ್ತಿ ಎಷ್ಟೋ ಹತ್ತು ಸಾವಿರ ದಂಡ ಕರ್ಕೊಂಡು ಹೊಂಟಿದ್ರು. ಯಾರು?
ಅಲ್ಲಮ ಪ್ರಭು ಬಸವಣ್ಣವರು.
ಅಲ್ಲಮ ಪ್ರಭುಗಳು, ಅಲ್ಲ ಬಸವಣ್ಣವರು ಹೊಂಟಿದ್ರು.
ಹೌದು.
ಹೋಗೋದು ನೋಡಿ ಆ ಕುರಿಗಾರ ಹುಡುಗರನ್ನ ತರಿಬಿ ಕೇಳ್ತಾರ, ನಿಮ್ಮ ತತ್ರಾಣಿಗೆ ಒಳಗ ನೀರದವನ್ನ ಕೊಡ್ರಿ, ಒಂದ್ ದಿವಸ ಬಾಯಾರಿಕೆ ಆಗೈತೆ ಅಂತೇಳಿ ಯಾರು ಕೇಳಿದ್ರು?
ಹಾ, ಏನಂತ?
ಅಣ್ಣ ಬಸವಣ್ಣವರು ಕೇಳಿದ್ರು.
ಹೌದು, ಅಲ್ಲಮ ಪ್ರಭು ಅಣ್ಣ ಬಸವಣ್ಣ ಕೇಳಿದ್ರು.
ನಿಮ್ಮ ತತ್ರಾಣಿಗೆ ಒಳಗ ನೀರದವನ್ನ ಕೊಡ್ರಿ ಅಂತೇಳಿ ಕೇಳಿದ ಬಳಕ ಅವಾಗ ಕುರಿಗಾರ ಹುಡುಗರು ಹೇಳ್ತಾರ, ಬ್ಯಾಸಿಗೆ ಬಿಸಿಲ ತತ್ರಾಣಿಗೆ ಒಳಗಿನ ನೀರೆಲ್ಲ ಖಾಲಿ ಆಗಿ ಹೋಗ್ಯಾವ, ನಮ್ಮ ಕಡೆ ನೀರಿಲ್ಲ, ಎಷ್ಟೋ ಸಾವಿರ ಕುರಿಗಳದಾವ, ಅದ್ರ ಹಾಲದಾವ, ಹಾಲು ಹಿಂಡಿ ಕೊಡ್ತೇವ ಅಂತೇಳಿ ಹತ್ತು ಸಾವಿರ ದಂಡಿಗೆ ಹಾಲು ಉಣಿಸಿದ್ರು.
ಹೌದು. ಹಾ, ಏನಂತ? ಹೌದು. ಹೌದು. ಹಾಲೈತೆ. ಹೌದು.
ಯಾರು?
ಕುರಿಗಾರ ಹುಡುಗರು.
ಹುಡುಗಾರ ಹುಡುಗರು ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಭೂಮಿ ತಲೆ ಮೇಲೆ ಯಾವ್ದಾದ್ರು ಇತ್ತಪ್ಪ ಅಂತಂದ್ರ ಅದ ಹಾಲು ಮತ್ತ ಸಮಾಜ ಮುದುಕೋಣ್ಣ.
ಹೌದು. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಗೆಳತನ ಮಾಡಿದ್ರೆ ಹೆಂಗ ಮಾಡ್ಬೇಕು ಮುದುಕೋಣ್ಣ?
ಹಾ
ಅದಕ್ಕ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ
ಮತ್ತೆ ಯಾರಿಗತ್ತೆ?
ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡ್ಬೇಕ.
ಹೌದು.
ಎರಡೇ ಎರಡು ಮಾತದಾವ, ಮುಗಿಸ್ಕೇಶಂತ್ರ ಕೊಟ್ಟ ಬಿಡ್ತೀನಿ.
ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ನಮ್ಮ ಅಪ್ಪ ಅವರ ಚಿತ್ತಿಟ್ಟ ಕೇಳ್ರಿ, ಗೆಳತನ ಮಾಡಿದ್ರ ಹೆಂಗ ಮಾಡ್ಬೇಕಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಯಾಕ್ರಿವ? ಹೌದು. ಅದು ಹೆಂಗ ಬಾಯಿ?
ಅದು ಹೆಂಗ ಕೇಳ ಹೇಳ್ತೀನಿ.
ಹೆಂಗ?
ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತ ಹೊತ್ತೊಂಟ್ರ ಮುದುಕುವಣ್ಣ.
ಹೌದು.
ಕಳಸದ ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ್ ಸಾಹೇಬ್ರು ಅವ್ರ ಊರೊಳಗ ಕೂತ್ ಮಾತಾಡ್ತಾರ.
ಹಾ ಏನಂತ?
ಏನಂತ ಮಾತಾಡ್ತಾರಪ್ಪ ಅಂತಂದ್ರ, ಹೊತ್ತು ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, ಹತ್ತು ಸಾವಿರ ದಂಡ ಜನ ಇರ್ತೈತಿ, ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗೋಣ ಅಂತ ಹೇಳಿ ಯಾರು ಕೇಳಿದ್ರು?
ಏನಂತ? ಹೌದು. ಹೌದು.
ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟಗ ಕೇಳಿದ.
ಗುರು ಗೋವಿಂದ ಭಟ್ ಏನ್ ಹೇಳಿದ?
ಗುರು ಗೋವಿಂದ ಭಟ್ಟ ಹೇಳ್ತಾನ, ಹಿಂದ ಹತ್ತು ಸಾವಿರ ದಂಡ, ಮುಂದ ಹತ್ತು ಸಾವಿರ ದಂಡ, ಅಂತ ಜನದೊಳಗ ಹುಬ್ಬಳ್ಳಿ ಸಿದ್ದಾರೂಢರು ನಮಗೆ ಎಲ್ಲಿ ಭೇಟಿ ಹಾಕಾರೋ, ಬ್ಯಾಡ ಹೋಗುದು ಅಂತೇಳಿ ಯಾರು
ಹೌದು. ಕಂಡಪಟ್ಟಿ ಮಂದಿ ಐತಿ, ಭೇಟಿ ಆಗಂಗಿಲ್ಲ.
ಗುರು ಗೋವಿಂದ ಭಟ್ಟ ಹೇಳ್ದ.
ಹೌದು.
ಆದ್ರೂ ಶಿಶುನಾಳ ಶರೀಫ್ ಸಾಹೇಬ ಹಠ ತೊಟ್ಟು ನಿತ್ತ ಹೊತ್ತು ಹೊಂಟ್ರ ಹೋಗಲೇಬೇಕಂತೇಳಿ ಗುರುವಿನ ಕರ್ಕೊಂಡು ಎಲ್ಲಿಗೆ ಬಂದನಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ. ಹೌದು.
ಹುಬ್ಬಳ್ಳಿಗೆ ಬಂದ ಬಳಕ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತು ಮುದುಕುವಣ್ಣ.
ಹೌದು.
ಹಿಂದ ಹತ್ತು ಸಾವಿರ ದಂಡ, ಮುಂದ ಹತ್ತು ಸಾವಿರ ದಂಡ, ಎಷ್ಟೋ ಜನ ಕಿಮ್ಮತ್ತಿನ ಅರಬಿ ಹಾಕೊಂಡು ಬಂದಿದ್ರು, ರೇಷ್ಮಿ ಸೀರೆ ಹಾಕೊಂಡು ಬಂದಿದ್ರು, ರೇಷ್ಮಿ ಪಟ್ಟದ ಸುತ್ತಕೊಂಡ್ ಬಂದಿದ್ರು ನಮ್ಮ ಅಪ್ಪಗಳು.
ಹೌದು. ಹೌದು ಹೌದು.
ಎಷ್ಟೋ ಜನ ಅಲ್ಲಿ ಜಾತ್ರೆಗೆ ಬಂದಿತ್ತು.
ಹೌದು.
ಗುರು ಗೋವಿಂದ ಭಟ್ಟ ಅಷ್ಟು ಜನ ನೋಡಿ ಹಿಂದಕ್ಕೆ ಸರದ ನಿಂತು ಬಿಟ್ಟ, ನಾ ಬರುದಿಲ್ಲ ಅಂತ ಹೇಳಿ.
ಹೌದು ಹೌದು.
ಶಿಶುನಾಳ ಶರೀಫ್ ಸಾಹೇಬ ಹಿಂಗಾದ್ರ ನಮಗ ಹುಬ್ಬಳ್ಳಿ ಸಿದ್ದಾರೂಢರ ಭೇಟಿ ಆಗುದಿಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಅದೇ ಹುಬ್ಬಳ್ಳಿ ಒಳಗ ಗಟ್ಟರ ದಂಡಿ ಒಳಗ ನೀರ್ ಹರಿದು ಬರ್ತಿತ್ತು, ಚರಂಡಿ ನೀರ್ ಹರಿದು ಬರ್ತಿತ್ತು.
ಹೌದು. ಹೌದು. ಹಾ
ವಿಚಾರ ಮಾಡ ಆ ಚರಂಡಿ ದಂಡಿಗೆ ಹೋಗಿ ಚರಂಡಿ ನೀರ್ ಒಳಗ ಮುನಿಗೆ ಎದ್ದ ಯಾರು?
ಶಿಶುನಾಳ ಶರೀಫ್ ಸಾಹೇಬ.
ಶಿಶುನಾಳ ಶರೀಫ್ ಸಾಹೇಬ ಗಟ್ರ ಒಳಗ ಮುನಿಗಿ ಎದ್ದ.
ಹೌದು.
ಮುನಿಗೆ ಎದ್ದ ಬಳಕ ಎಲ್ಲಿ ಹೊಂಟನಪ್ಪ ಅಂತಂದ್ರ ಸೀದಾ ಕೂಡಿರ್ತಕ್ಕಂತ ದೈವದೊಳಗ ಹೊಂಟ ನಿತ್ತ.
ಹೌದು.
ಅಲ್ಲಿ ಏನು ಶಿಶುನಾಳ ಶರೀಫ್ ಸಾಹೇಬ ಗಟ್ರದೊಳಗ ಮುನಿಗೆ ಎದ್ದು ಬರಲಿ ಕೂಡಿರ್ತಕ್ಕಂತ ಜನ ನೋಡಿದರಲ್ಲ,
ಶಿಶುನಾಳ ಶರೀಫ್ ಸಾಹೇಬನ ಆಕಾರ ನೋಡಿ
ಶಿಶುನಾಳ ಶರೀಫ್ ಸಾಹೇಬರನ್ನ ಆಕಾರ ನೋಡಿ ಜನ ಎಲ್ಲ ಪಾಡನ ಪಾಡಾಗಿ ಹೋಗಿಬಿಡ್ತು.
ಹೌದು.
ದಾರಿ ಬಿಟ್ರು.
ಹೌದು.
ಅಲ್ಲಿ ಮಂಟಪದೊಳಗ ಯಾರು ಕೂತಿದ್ರಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರ ಬಂಗಾರ ಕಿರೀಟ ಹಾಕೊಂಡು ರೇಷ್ಮಿ ಸೀರೆ ಹಾಕ್ ರೇಷ್ಮಿ ಶಾಲ್ ಹಾಕೊಂಡು ಎಲ್ಲಿ ಕೂತಿದ್ರಪ್ಪ ಅಂತಂದ್ರ ಮಂಟಪದೊಳಗ ಕೂತಿದರು.
ಯಾರು ಕೂತಿದ್ರು. ಹೌದು. ಹೌದು.
ಮಂಟಪದೊಳಗ ಏನು ಕೂತಿದ್ರು? ಶಿಶುನಾಳ ಶರೀಫ ಸಾಹೇಬ ಇದರಿಗೆ ಬರುದು ನೋಡಿ ಮಂಟಪದೊಳಗಿಂದ ಎದ್ದ ಹೋಗಿ ಇದ್ರಿಗೆ ತೆಕ್ಕಿ ಬಡದ ನಾಲ್ಕು ಮಾತು ಪ್ರೀತಿಯಿಂದ ಮಾತು ಮಾತಾಡಿದರು.
ಹೌದು. ಹೌದು.
ಹುಬ್ಬಳ್ಳಿ ಸಿದ್ದಾರೂಢರ ನಾಲ್ಕು ಮಾತು ಮಾತು ಮಾತಾಡಿದಕ್ಕ ಶಿಶುನಾಳ ಶರೀಫ ಸಾಹೇಬರ ಒಂದು ಹಾಡು ಹಾಡ್ತಾರ.
ಏನಾಯ್ತು? ಏನಂತ?
ಏನ್ ಹಾಡ್ತಾರ ಕೇಳ.
ಏನ್ ರೀತಿ?
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಸಿಕ್ಕಿಲ್ಲ ತಳದೆಲ್ಲ ತಳತಾಳ ಹೊಳಿತೈತೆ, ಸಿಕ್ಕಿಲ್ಲ ತಳದಿಲ್ಲ ತಳತಾಳ ಹೊಳಿತೈತೆ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳತಾಳ ಹೊಳಿತೈತೆ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಅದಕ್ಕ ಮುದುಕಣ್ಣ ಪ್ರಥಮವಾಗಿ ಈ ಹಾಡ ಬಂದಿದ್ದ ಅಲ್ಲಿ ಹುಬ್ಬಳ್ಳಿ ಒಳಗ ಬಂದೈತಿ.
ಏನಾಯ್ತು? ಅಲ್ಲಿ ಹುಬ್ಬಳ್ಳಿ ಒಳಗೆ. ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಆ ಈ ಚಾಲ ದಾಟಿ
ಚಾಲು ದಾಟಿ ಹೌದ್ರಿ.
ಅದಕ್ಕ
ಹಾ.
ಬಂಡಾರದ ಬಂಗಾರ ಸರ್ಕಲ್ಕ ಸಿಂಗಾರ ಗಜ ನಿಂತಿ ಗಂಭೀರ, ಎಟ್ಟ ಸುಂದರ ಚಲುವ ಚಂದಿರ ಭಾರತದ ಪತ್ರ. ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರ, ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರ, ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರ ನೋಡಬೇಕ ಸಡಗರ ಸಂಗೊಳ್ಳಿ ಸರದಾರ, ಬಾರೋ ಬಾದೋರ ಸಂಗೊಳ್ಳಿ ಸರದಾರ, ನೀನು ಬಾರೋ ಬಾದೋರ.
ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಆತಾರ, ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಆತಾರ, ಆಲಮತದ ಮೇರ ಸಂಗೊಳ್ಳಿ ಸರದಾರ, ನೀನು ಬಾರೋ ಬಾದೂರ. ಸಂಗೊಳ್ಳಿ ಸರದಾರ, ನೀನು ಬಾರೋ ಬಾದೂರ.
ಬಿಜಾಪುರ ಜಿಲ್ಲಾ ಕಲಬುರಗಿ ಊರಿಗೆ ತಾಲೂಕ ಕೋಲಾರ, ಮಸ್ತ ಜಾಗದಾಗ ಮಳಿಸ್ವಾಮಿ ಮುತ್ಯಂದು ನೋಡ ತಮ್ಮ ಮಂದಿರ. ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಾಗ,
ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಾಗ,
ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಾಗ ಎತ್ತು
ಸಂಗೊಳ್ಳಿ ಸರದಾರ
ನೀನು ಬಾರೋ ಬಹಾದೂರ, ಸಂಗೊಳ್ಳಿ ಸರ್ದಾರ ನೀನು ಬಾರೋ ಬಹಾದೂರ.
ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಹಾಲುಮತದ ಮೇಳ ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ, ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ.
ಬಿಜಾಪುರ ಜಿಲ್ಲೆ ಕಲಬುರಗಿ ಊರಿಗೆ ತಾಲೂಕ ಕೋಲಾರ. ಮಳಸ್ವಾಮಿ ಏ ಮಸ್ತ ಜಾಗದಾಗ ಮಳಸ್ವಾಮಿ ಮುತ್ಯಂದು ನೋಡ ತಮ್ಮ ಮಂದಿರ. ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಗ,
ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಗ,
ಕಲಬುರಗಿ ನಂದಿನಿ ಕ್ಯಾಲಿ ಬರಿಯಗ ಎತ್ತು
ಐತಾರ ಸಂಗೊಳ್ಳಿ ಸರದಾರ
ನೀನು ಬಾರೋ ಬಹಾದೂರ, ಸಂಗೊಳ್ಳಿ ಸರ್ದಾರ ನೀನು ಬಾರೋ
ಬಾದೂರ. ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಹಾಲಮತದ ಮೇಳ ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ, ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ.
ಚಂದ ಮಾಮ ಚಕೋರಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ, ಕೊಟ್ಟು ಕಚುವಳಿ ಇಟ್ಟು ನಿನ್ನನ್ನು ನಾನು ನಗಿಸಿರುವ. ಎಲ್ಲೂ ಹೋಗಲ್ಲ ಅಣ್ಣ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಅಕ್ಕ, ಎಲ್ಲೂ
ಹೋಗಲ್ಲ. ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಬಡ್ಕೊಂಡ ಬಂಡಾರ ಹಿಡ್ಕೊಂಡ ಹಾತಾರ, ಹಾಲಮತದ ಮೇಳ ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ, ಸಂಗೊಳ್ಳಿ ಸರದಾರ ನೀನು ಬಾರೋ ಬಾದೂರ.
ನೀಡ ಶಿವ ನೀಡದೀರ ಶಿವ, ನೀಡ ಶಿವ ನೀಡದೀರ ಶಿವ, ಬಾಗಲದ ನನ್ನ ತಾಯ, ಬಾಗಲದ ನನ್ನ ತಾಯ.